ದೊಡ್ಮನೆ ಅಂತ ಹೇಳಿದ್ರೆ ಅಪಾರವಾದ ಗೌರವ ಜನರಲ್ಲಿದೆ. ಇವಾಗ ಇಂತಹ ದೊಡ್ಮನೆಯಲ್ಲಿನೇ ಡೈವರ್ಸ್ ಕೇಸ್ ಕೂಡ ದಾಖಲಾಗಿರುವಂತದ್ದು. ಹೌದು, ರಾಘವೇಂದ್ರ ರಾಜ್ಕುಮಾರ್ ಅವರ ಎರಡನೇ ಪುತ್ರ yuvarajkumar ತಮ್ಮ ಪತ್ನಿಗೆ ಡೈವರ್ಸ್ ಕೊಡಬೇಕು ಅಂತ ಡಿಸೈಡ್ ಮಾಡಿಕೊಂಡು ಡೈವರ್ಸ್ಗೆ ಮೊರೆ ಹೋಗಿದ್ದಾರೆ yuvarajkumar. Yuvarajkumar ಅವರ ಪತ್ನಿ ಶ್ರೀದೇವಿ ಭೈರಪ್ಪ ಅವರ ವಿರುದ್ಧ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದು, M C Act thirteen sub clause one N ಅಡಿಯಲ್ಲಿ ಈ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದು, ಜೂನ್ ಆರರಂದು ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅಂತ ಮಾಹಿತಿ ಕೂಡ ಇದೆ. ಹಾಗಾದ್ರೆ ಯಾಕಾಗಿ ಈ ರೀತಿಯಾಗಿ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ತಮ್ಮ ಪತ್ನಿಯ ವಿರುದ್ಧ ಕ್ರೌರ್ಯ ಮತ್ತು ಅಗೌರವದಿಂದ ನೋಡ್ಕೊಂಡ ಆರೋಪದ ಮೇಲೆ ಈ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದು, ಮಾನಸಿಕ ಟಾರ್ಚರ್ ಆರೋಪವನ್ನ ಮಾಡಿ ಕೇಸನ್ನ ದಾಖಲೆ ಮಾಡಿದ್ದಾರೆ yuvarajkumar ಅವರು. ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಪ್ರಾಥಮಿಕ ಹಂತ ಕೂಡ ಮುಕ್ತಾಯ ಆಗಿದ್ದು, ಕೋರ್ಟ್ ಇಂದ ಶ್ರೀದೇವಿ ಭೈರಪ್ಪ ಅವರಿಗೆ ಒಂದು ನೋಟಿಸ್ ಕೂಡ ಜಾರಿ ಮಾಡಲಾಗಿದೆ. ಈ ಒಂದು ಆರೋಪಕ್ಕೆ ಇವಾಗ ಉತ್ತರವನ್ನ ಕೊಡಬೇಕಾಗಿದೆ ಮತ್ತು ವಿಚಾರಣೆಯನ್ನ ನಿಗದಿಪಡಿಸಿ ಕೋರ್ಟ್ ಜುಲೈ ತಿಂಗಳ ನಾಲ್ಕನೇ ತಾರೀಕನ್ನ ನಿಗದಿ ಮಾಡಿದೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಕೇವಲ ಎರಡು ದಿನಗಳ ಹಿಂದಷ್ಟೇ ಪರಸ್ಪರ ಒಪ್ಪಿಗೆಯಿಂದ ಡೈವರ್ಸ್ ಅನ್ನ ಪಡೆದುಕೊಂಡಂತಹ ಚಂದನ್ ಹಾಗೇನೆ ನಿವೇದಿತಾ ಗೌಡ ಜೋಡಿಯ ಸುದ್ದಿ ವೈರಲ್ ಆಗ್ತಾ ಇದ್ದು, ಆ ಒಂದು ಸುದ್ದಿ ವೈರಲ್ ಆಗೋದು ಕಡಿಮೆ ಆಗ್ತಾ ಇದೆ ಅನ್ನುವಷ್ಟರಲ್ಲಿ ಈ ಒಂದು ಸುದ್ದಿ ಕೂಡ ಇವಾಗ ವೈರಲ್ ಆಗಿದೆ. ಆದ್ರೆ ಚಂದನ್ ನಿವೇದಿತಾ ಅವರ ಕೇಸಲ್ಲಿ ಆಗಿರುವಂತಹ ಡೈವರ್ಸ್ ಏನಿದೆ ಅದಕ್ಕಿಂತ ಈ ಒಂದು ಕೇಸ್ ತುಂಬಾನೇ ಡಿಫ್ರೆಂಟ್ ಆಗಿದೆ. ಯಾಕಂತ ಹೇಳಿದ್ರೆ ಇದರಲ್ಲಿ yuvarajkumar ಅವರು ತಮ್ಮ ಪತ್ನಿಯ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದಾರೆ. ಪತ್ನಿಯಿಂದ ತಮ್ಗೆ ತುಂಬಾನೇ ಮಾನಸಿಕ ಕಿರಿಕಿರಿ ಆಗ್ತಾ ಇದೆ. ತಮ್ಮ ಪತ್ನಿ ಆಗಿರುವಂತಹ ಶ್ರೀದೇವಿ ಭೈರಪ್ಪ ಅವರು ಅಗೌರವದಿಂದ ನೋಡ್ಕೋತಾರೆ, ನಡೆದುಕೊಳ್ತಾರೆ, ಅಷ್ಟೇ ಅಲ್ಲದೆ ಅವರು ಕ್ರೌರ್ಯದಿಂದ ಕೂಡ ವರ್ತನೆ ಮಾಡ್ತಾರೆ ಅನ್ನುವಂತಹ ಆರೋಪವನ್ನ ಮಾಡಿ, ಇದೇ ಕಾರಣಕ್ಕಾಗಿ ನನಗೆ ಡೈವರ್ಸ್ ಬೇಕೇ ಬೇಕು ಅಂತ ಹೇಳಿ ಅವರು ಅಪ್ಲೈ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಇವಾಗ ಸಿಗ್ತಾ ಇದೆ. ಆದ್ರೆ ಇನ್ನೊಂದ್ ಕಡೆ ಶ್ರೀದೇವಿ ಭೈರಪ್ಪ ಅವರು ಮಾತ್ರ ಯಾವುದೇ ಕಾರಣಕ್ಕೂ ಡೈವರ್ಸ್ ಕೊಡೋಕೆ ಒಪ್ಪಿಗೆಯನ್ನ ಸೂಚಿಸಿಲ್ಲ ಅನ್ನುವಂತಹ ಸುದ್ದಿ ಕೂಡ ಇದ್ದು, ಜುಲೈ ನಾಲ್ಕರಂದು ಮುಂದಿನ ವಿಚಾರಣೆ ಕೂಡ ನಿಗದಿ ಮಾಡಿರುವಂತಹ ಕೋರ್ಟ್ನ ದಿನಾಂಕ ಏನಿದೆ, ಈ ದಿನಾಂಕದ ಒಳಗಾಗಿ ಮತ್ತೆ ಏನಾದ್ರೂ ಬದಲಾವಣೆ ಆಗಬಹುದಾ? ಶ್ರೀದೇವಿ ಭೈರಪ್ಪ ಅವರು ಡೈವರ್ಸ್ ಕೊಡೋದಕ್ಕೆ ಹೋಗ್ತಾರಾ ಅಥವಾ ಡೈವರ್ಸ್ ತಗೊಳ್ಳೋದೇ ಆದ್ರೆ ಏನಾದ್ರೂ ಡಿಮ್ಯಾಂಡ್ ಅನ್ನ ಏನಾದ್ರೂ ಮಾಡಬಹುದಾ? ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳು ಕೂಡ ಜನರಲ್ಲಿ ಮೂಡ್ತಾ ಇದ್ದು, ತುಂಬಾ ಜನರಿಗೆ ಸಖತ್ ಬೇಜಾರಾಗಿರುವಂತಹ ವಿಚಾರ ಏನಪ್ಪಾ ಅಂತಂದ್ರೆ, ರಾಜ್ಕುಮಾರ್ ಫ್ಯಾಮಿಲಿಯಲ್ಲಿ ಕೂಡ ಈ ರೀತಿಯಾಗಿ ಡೈವರ್ಸ್ ಕೇಸ್ ಬಂತಲ್ಲ ಅಂತ ಹೇಳಿ. ಈಗಾಗ್ಲೇ ದೊಡ್ಡ ಮನೆಯಿಂದ ರಾಜಕೀಯಕ್ಕೂ ಕೂಡ ಸ್ಪರ್ಧೆಯನ್ನ ಮಾಡಿದ್ರು. ಸೊ ಆಗ್ಲೇನೆ ಜನ ತುಂಬಾನೇ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು, ದೊಡ್ಡ ಮನೆಯಿಂದ ಯಾರು ಕೂಡ ರಾಜಕೀಯಕ್ಕೆ ಎಂಟ್ರಿ ಆಗ್ಬಾರ್ದಾಗಿತ್ತು ಅಂತ ಹೇಳಿ. ಆದ್ರೆ ಇವಾಗ ಡೈವರ್ಸ್ ಕೇಸ್ ಕೂಡ ಸುದ್ದಿಯಲ್ಲಿರೋದ್ರಿಂದ ದೊಡ್ಡ ಮನೆಯ ಅಭಿಮಾನಿಗಳಿಗೆ ಬ್ಯಾಕ್ ಟು ಬ್ಯಾಕ್ ಶಾಕ್ ಸಿಕ್ಕಿದೆ ಅಂತಾನೆ ಹೇಳ್ಬಹುದು. ಇತ್ತೀಚೆಗೆ ತುಂಬಾನೇ ಜಾಸ್ತಿ ಆಗ್ತಾ ಇದೆ ಡೈವರ್ಸ್ ಕೇಸ್ಗಳು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇವತ್ತಿನ ಜನರೇಷನ್ ಈ ರೀತಿಯಾಗಿ ಡೈವರ್ಸ್ ತುಂಬಾನೇ ಜಾಸ್ತಿ ಮಾಡ್ಕೋತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.